ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ friends? Welcome to my Banashankari ಅಡುಗೆ ಮನೆ ಚಾನಲ್ಗೆ. ಆ ಬನಶಂಕರಿ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಫ್ರೂಟ್ಸ್ ಸಲಾಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ದಾಳಿಂಬೆ ಹಣ್ಣು, ಒಂದು ಆ್ಯಪಲ್ಲು ಮತ್ತು ಎರಡು ಬಾಳೆಹಣ್ಣು, ಒಂದು ಸ್ವಲ್ಪ ದ್ರಾಕ್ಷಿ ಹಣ್ಣು ತೊಗೊಂಡಿದ್ದೀನಿ. ನೋಡಿರಿ, ಮಕ್ಕಳು ಹಣ್ಣು ತಿನ್ನೋಕೆ ಒಲ್ಲೆ ಅಂತ ಹೇಳಿದಾಗ ನೀವು ಈ ಥರ ಸಲಾಡ ಮಾಡಿಕೊಡ್ರಿ, ನೋಡಿರಿ ಹೆಂಗೆ ತಿಂತಾರೆ ಅಂತ ಹೇಳಿದರೆ ಬರೀ. ಮತ್ತು ಅದು ಹೆಂಗೆ ಮಾಡೋದಂತ ತೋರ್ಸಕತ್ತೀನಿ. ನಾ ಎರಡು ಬಾಳೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಸಣ್ಣ ಹೋಳಾಗಿ ಕಟ್ ಮಾಡ್ಕೊಂಡನ್ ನೋಡಿರಿ. ಎರಡು ಬಾಳೆಹಣ್ಣು ಕಟ್ ಮಾಡ್ಕೊಡ್ರಿ. ಮತ್ತು ರೀ ಒಂದು ಆ್ಯಪಲ್ ತೊಗೊಂಡಿದ್ನಲ್ಲ, ಅದನ್ನು ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಕ್ಕಳು ಹಣ್ಣು ತಿನ್ನಲ್ಲ ಅಂತ ಜಗಳ ಮಾಡ್ತಾರಲ್ರಿ, ಅವಾಗ ಈ ಥರ ಸಲಾಡ್ ಮಾಡಿಕೊಡ್ರಿ ನೀವು. ಅದು ಡೆಕೋರೇಷನ್ ಮಾಡಿಬಿಟ್ರೆ ನೀವು ಅವರೇ ಕೇಳಿ ಕೇಳಿ ಇಸ್ಕೊಂಡು ತಿಂತಾರೆ. ಮತ್ತು ಇದು ಎಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೆಯದು ಅಂತ ತೋರ್ಸಕತ್ತೀನಿ ನಾನು ಫ್ರೂಟ್ಸ್ ಸಲಾಡ್. ನೋಡಿರಿ, ಇವಾಗ ಇದನ್ನು ಒಂದು ಬೌಲಿಗೆ ನಾನು ಸರ್ವ್ ಮಾಡ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿಬಿಟ್ರಿ, ಯಾಕಂದ್ರೆ ಇದು ಬಾಳೆಹಣ್ಣು ಮತ್ತು ಆ್ಯಪಲ್ಲು ಬೇಗ ಕಪ್ಪಾಗಿಬಿಡ್ತೈತಿ, ನಿಮ್ಗೆ ಗೊತ್ತಲ್ಲ, ಹೆಚ್ಚು ಭಾಳ ತಿಡಂಗಿಲ್ಲ ರೀ ಅವನ್ನ. ಇದಕ್ಕೆ ದ್ರಾಕ್ಷಿ ಹಣ್ಣು ತೊಳೆದು ಇಟ್ಕೊಂಡಿದ್ವಲ್ಲ, ದ್ರಾಕ್ಷಿ ಹಣ್ಣು ಹಾಕ್ಕೊಳ್ರಿ. ನಿಮ್ಗೆ ಎಷ್ಟು ಬೇಕಾಗ್ತದೆ ನೀವು ಅಷ್ಟು ಹಾಕ್ಕೊಳ್ಳಿ. ನಾನು ತೋರ್ಸೋಕ್ಕಷ್ಟೇ ಸ್ವಲ್ಪ ಹಾಕಿ ಮಾಡ್ತೀನಿ. ನೀವು ಇದಕ್ಕೆ ಕರೆ ಪಪಾಯ ಮತ್ತು ಬೇಕಾದ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು. ನೆಕ್ಸ್ಟ್ ಇದಕ್ಕೆ ದಾಳಿಂಬ್ರೆ ಹಣ್ಣು ಹಾಕ್ತಿದ್ದೇನೆ ನೋಡಿ ಫ್ರೆಂಡ್ಸ್. ನಾನು ಒಂದು ದಾಳಿಂಬ್ರೆ ಹಣ್ಣಲ್ಲಿ ಅರ್ಧ ಮಾತ್ರ ಹಾಕ್ತಾಯಿದ್ದೇನೆ ನಾನು. ನೆಕ್ಸ್ಟು ಪೈನಾಪಲ್ ರೀ. ಪೈನಾಪಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇವು ನಾಲ್ಕನೇ ಸಾಕು. ನನ್ನ ಮನೇಲಿತ್ತು, ಹಾಗಾಗಿ ಹೆಚ್ಚಿ ಹಾಕಿ ತೋರ್ಸಾಕತ್ತೀನಿ ನೋಡಿರಿ. ಸಣ್ಣದಾಗಿ ಪೈನಾಪಲ್ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಮತ್ತು ಇದಕ್ಕೆ ಬ್ಲ್ಯಾಕ್ ಬರುತ್ತಲ್ಲ ದ್ರಾಕ್ಷಿ, ಅದನ್ನು ಹಾಕ್ಕೋಬೋದು. ನಾವು ಒಂದೇ ದ್ರಾಕ್ಷಿ ಹಣ್ಣು ಹಾಕಿ ತೋರ್ಸಾಕತ್ತೀನಿ. ನೀವು ಬೇಕಾದ್ರೆ ಮೇಲೆ ಡೆಕೋರೇಷನ್ಗೆ ಬ್ಲ್ಯಾಕ್ ದ್ರಾಕ್ಷಿ ಹಾಕ್ಕೋಬೋದು. ನೆಕ್ಸ್ಟ್ ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ಹಾಲು ಕಾಯಕ್ಕೆ ಇಟ್ಟಿದ್ದೆ ನಾನು. ಅರ್ಧ ಲೀಟ್ರ್ ಹಾಲು ತೊಗೊಳ್ಳಿ. ಹಾಲು ಫುಲ್ಲು ಕಾಯಬೇಕದು ನೋಡಿರಿ. ಇವಾಗ ಇದನ್ನು ಹಾಲು ಕಾದ ನಂತರ ಇದಕ್ಕೆ ಶುಗರ್ ಹಾಕ್ಕೋಬೇಕು, ನೀವು ಸಕ್ಕರೆ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಸಿಹಿ ಬೇಕಾಗ್ತದೆ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ನಾನು ಒಂದು ಬೌಲ್ ಅಷ್ಟೇ ಸಕ್ಕರೆ ಹಾಕಿ ತೋರ್ಸಕತ್ತೀನಿ. ನಿಮಗೆ ಎಷ್ಟು ಬೇಕಾಗ್ತದೆ ಅಷ್ಟು ಹಾಕ್ಕೊಳ್ಳಿ. ಇದನ್ನು ನೀವು ಇನ್ನೂ ಪಾಡಾಗ ಕಾಯಿಸ್ಬೇಕು ನೋಡಿರಿ. ಸಕ್ಕರೆ ಹಾಕಿಂದ ಇನ್ನೂ ಸ್ವಲ್ಪ ಕಾಯಿಸಿ ಭಾಳ ಚೆನ್ನಾಗಿ ಬರ್ತೈತಿ ಇದು ಫ್ರೂಟ್ಸ್ ಸಲಾಡ್. ಒಂದು ಸಲ ಮಾಡಿ ನೋಡಿರಿ. ನೆಕ್ಸ್ಟು ಒಂದು ಬಟ್ಲಕ್ಕೆ ಬಿಸಿ ಹಾಲು ಹಾಕ್ಕೊಳ್ಳಿ ಒಂದು ಸ್ವಲ್ಪನೇ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿ ಮಿಕ್ಸ್ ಮಾಡಿ, ಗಂಟು ಆಗಬಾರ್ದದು. ನೋಡಿ, ಇವಾಗ ಒಂದು ಸ್ವಲ್ಪ ಬಿಸಿ ಹಾಲು ತೊಗೊಂಡಿದ್ದೆ, ಅದಕ್ಕೆ ಒಂದು ಒಂದು ಅರ್ಧ ಸ್ಪೂನಷ್ಟು ನಾನು ಕಾರ್ನ್ಫ್ಲವರ್ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು.
ಗಂಟುಗಳಾಗಬಾರ್ದದು, ಯಾಕಂದ್ರೆ ಅಲ್ಲಿ ಹಾಲಿಗೆ ಹಾಕಕ್ಕೆ ಇದನ್ನು ತಯಾರಿ ಮಾಡ್ಕೊಳಕತ್ತೇವಲ್ರಿ, ಇಲ್ಲಾಂದ್ರೆ ಗಂಟಾಗ್ಬಿಡ್ತೈತೆ ಹಾಲು ಅಷ್ಟು ಅದು. ಅದಕ್ಕೆ ಗಂಟಾಗ್ಲಿಲ್ದಂಗೆ ಕಲಸ್ಕೊಂಬಿಡ್ರಿ. ಇದ್ಲೇ ಕಾರ್ನ್ಫ್ಲವರ್ ಇದಕ್ಕೆ ಬೇಕೇ ಬೇಕು ನೋಡಿರಿ. ಕಾರ್ನ್ಫ್ಲವರ್ ಹಿಟ್ಟಿಲ್ಲ ಅಂದರೆ ನೀವು ಕನ್ಸಲ್ಟ್ ಮಿಲ್ಕ್ ಅಂತ ಪೌಡ್ರ್ ಬರುತ್ತೆ ನೋಡಿ, ಗಿಣ್ಣಕ್ಕೆ ಹಾಕ್ತಾರಲ್ಲ ಕನ್ಸಲ್ಟ್ ಮಿಲ್ಕ್ ಅಂತ ಮೊನ್ನೆ ನಾನು ತೋರಿಸಿದ್ದೀನಿ ನಿಮಗೆ ಹೇಗೆ ಮಾಡೋದು ಅಂತ. ಅದ್ರ ಪೌಡ್ರ್ ತಂದು ಹಾಕ್ಬೋದು, ಇಲ್ಲ ಹಾಲು ಪೌಡ್ರ್ ಹಾಕ್ಕೊಳ್ಳಿ. ನನ್ನ ಕಡೆ ಹಾಲು ಪೌಡ್ರ್ ಇದ್ದಿಲ್ಲ, ನಾನು ಹಾಗಾಗಿ ಕಾರ್ನ್ಫ್ಲವರ್ ಹಾಕಿ ತೋರ್ಸಕತ್ತೀನಿ. ನೀವು ಬೇಕಾದ್ರೆ ಹಾಲು ಪೌಡ್ರ್ ಹಾಕ್ಕೋಬೋದು ಇದಕ್ಕೆ. ನೋಡಿರಿ, ಅಲ್ಲಿ ಕಲಸಿದ್ದೆಲ್ಲ ನಾನು ಅದನ್ನು ಇಲ್ಲಿ ಹಾಲಿಗೆ ಹಾಕಿ ಕಲ್ಸ್ಕೊಳಕತ್ತೀನಿ. ಸ್ವಲ್ಪನೇ ಅರ್ಶಿನ ಪುಡಿ ಹಾಕ್ಕೊಳ್ರಿ, ಯಾಕಂದ್ರೆ ಅದು ಕಲರ್ ಆಗಲಿ ಅಂತ ಅಷ್ಟೇ. ನೋಡಿರಿ, ಫುಡ್ ಕಲರ್ ಹಾಕಬಾರ್ದು ಅಂತೇಳಿ ನಾನು ಅರ್ಶಿನ ಪುಡಿ ಹಾಕಿ ತೋರ್ಸಕತ್ತೀನಿ. ಒಂದು ಹತ್ತು ನಿಮಿಷ ಅದನ್ನು ತಣ್ಣಗಾಗಕ್ಕೆ ಬಿಡಿರಿ. ನೋಡಿರಿ, ನೆಕ್ಸ್ಟ್ ತಣ್ಣಗಾದ್ಮೇಲೆ ಈ ಥರ ಆಗುತ್ತೆ ಅದು. ನೀವು ಫ್ರಿಜ್ ಇದ್ದರೆ ಬೇಕಾದ್ರೆ ಒಂದು ಹದಿನೈದು ನಿಮಿಷ ಫ್ರಿಜ್ ಒಳಗಿಟ್ಟರೆ ಅಡ್ಡಿ ಇಲ್ಲ, ಇಲ್ಲಾಂದರೆ ಹೀಗೆ ಮಾಡ್ಕೋಬೋದು. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ತಕ್ಕೊಂಬಿಡಿ ಇದನ್ನು. ಇದನ್ನು ನೀವು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಂದ್ಬಿಡಿ. ಇಲ್ಲ ನಮಗೆ ಗಟ್ಟಿ ಇರಬೇಕದು ಅಂತಂದರೆ ನೀವು ಹಾಲು ಹಾಕೋ ಅವಶ್ಯಕತೆ ಇಲ್ಲ, ಹಾಗೇ ಮಾಡ್ಬೋದು. ಇಲ್ಲ ಸ್ವಲ್ಪ ನಮಗೆ ಇದು ಅಳಕಿರಲಿ ಅಂದರೆ ಈ ಥರ ನೀವು ಹಾಲು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ರಿ. ನೋಡಿರಿ, ಅದನ್ನೇ ನಾವು ಮಿಕ್ಸಿ ಮಾಡ್ಕೊಂಬಂದಿದ್ವಲ್ಲ, ಈಗ ಇದಕ್ಕೆಲ್ಲ ಫ್ರೂಟ್ಸಿಗೆ ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ನೀವು ಅದಕ್ಕೆ ಫೈ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ನಾನು ಹಾಕಿಲ್ಲ. ನೋಡಿರಿ, ಈ ಥರ ಎಲ್ಲ ಫ್ರೂಟ್ಸ್ ಸಲಾಡ್ ಎಷ್ಟು ಚೆನ್ನಾಗಿ ಬರ್ತೈತಿ ಅಂದರೆ ಮಕ್ಕಳಿಗೂ ಆರೋಗ್ಯಕ್ಕೂ ಒಳ್ಳೇದಲ್ರಿ. ಇದನ್ನು ಡೈಲಿ ಏನಿಲ್ಲ ಅಂದರೂ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಕೊಟ್ಕೊತ ಬರ್ರಿ ಮಕ್ಕಳಿಗೆ. ಈಗಿನ ಮಕ್ಕಳು ಹಣ್ಣು ತಿನ್ನೋಕೆ ಹಠ ಮಾಡ್ತಾರೆ, ಅದಕ್ಕೆ ಈ ಥರ ನೀವು ಸಲಾಡ್ ಮಾಡಿಕೊಡ್ರಿ ಅಂತ ನಾನು ಹೇಳ್ತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿರಿ ಯಾವ ಥರ ರೆಡಿಯಾಗಿದೆ ಅಂತ ಫ್ರೂಟ್ಸ್ ಸಲಾಡ್. ಮತ್ತು ಮಾಡ್ಕೊತೀರಾ ಫ್ರೆಂಡ್ಸ್ ನೀವು? ನೋಡಿ, ನಾನಿಲ್ಲಿ ಮೂರು ಬಟ್ಲು ಇಟ್ಕೊಂಡಿದ್ದೆ, ಅದಕ್ಕೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿರಿ. ಭಾಳ ಅಂದರೆ ಭಾಳ ಒಳ್ಳೇದ್ರಿ ಇದು ಫ್ರೂಟ್ಸು ಸಲಾಡ್ ಮಕ್ಕಳಿಗೆ ಆಯಿತು. ಆಮೇಲೆ ಯಾರಿಗೆ ಬ್ಲಡ್ ಕಮ್ಮಿ ಇರುತ್ತೆ ಅವ್ರು ಈ ಥರ ಮಾಡಿಕೊಂಡು ತಿನ್ಬೋದು ನೀವು. ನೋಡಿ, ಕನ್ಸಲ್ಟ್ ಪೌಡ್ರ್ ಅಂಥೇಳಿ ಅಂಗಡಿಯಾಗ ಕೊಡ್ತಾರೆ, ನೀವು ಅದನ್ನು ಬೇಕಾದ್ರೆ ಹಾಲಿನೊಳಗೆ ಹಾಕ್ಕೊಂಡು ಈ ಥರ ಫ್ರೂಟ್ಸಿಗೆ ಹಾಕ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ, ಬಾಯ್.